ಇನ್ನು ಜಾತಿ ಗಣತಿ ವಿರೋಧಿಸಿ ಹೈಕೋರ್ಟ್ಗೆ ಸಾಲು ಸಾಲು ಅರ್ಜಿ ಸಲ್ಲಿಕೆಯಾಗಿದ್ದು, ಒಕ್ಕಲಿಗರ ಸಂಘ, ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದಿಂದ PIL ಸಲ್ಲಿಸಲಾಗಿದೆ. Veerashaiva Lingayat Mahasabha ಸದಸ್ಯರು ರಿಟ್ ಅರ್ಜಿಯನ್ನ ಹಾಕಿದ್ದಾರೆ. ಹಲವು ವ್ಯಕ್ತಿಗಳಿಂದಲೂ ಕೂಡ ಪ್ರತ್ಯೇಕವಾದಂಥ ರಿಟ್ ಅರ್ಜಿಯನ್ನ ಸಲ್ಲಿಕೆ ಮಾಡಲಾಗಿದೆ. ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರಕ್ಕೆ ಹೈಕೋರ್ಟ್ ನೋಟಿಸ್ ಅನ್ನ ಕೊಟ್ಟಿದೆ. ವಾದ ಮಂಡನೆಗೆ ಕಾಲಾವಕಾಶವನ್ನ ಕೋರಿದ್ದಾರೆ. ಹಿಂದುಳಿದ ವರ್ಗಗಳ ಆಯೋಗ ಕೇಳಿದೆ ಅಂತ ಹೇಳಿ ಗೊತ್ತಾಗ್ತಾ ಇದೆ. ಆಯೋಗದ ಪರ ಹಿರಿಯ ವಕೀಲ ಪ್ರೊಫೆಸರ್ ರವಿ ವರ್ಮ ಕುಮಾರ್ ಮನವಿಯನ್ನ ಮಾಡ್ಕೊಂಡಿದ್ದಾರೆ. ಅಂದ್ರೆ ಬುಧವಾರದವರೆಗೆ ವಿಚಾರಣೆಯನ್ನ ಮುಂದೂಡಿ ಅಂತ ಸರ್ಕಾರ ಮಾಡಿಕೊಂಡಿರುವಂಥ ಮನವಿ ಇದು. ಸರ್ಕಾರದ ಪರ AAG ಪ್ರತಿಮಾ ಹೊನ್ನಾಪುರ ಅವರು ಮನವಿಯನ್ನ ಮಾಡಿಕೊಂಡಿದ್ದಾರೆ. ಕೇಂದ್ರದ ಸೆನ್ಸಸ್ ಕಮಿಷನರ್ಗೂ ಕೂಡ ಹೈಕೋರ್ಟ್ ನೋಟಿಸ್ ಅನ್ನ ಕೊಟ್ಟಿದೆ. ಹಿಂದುಳಿದ ವರ್ಗಗಳ ಆಯೋಗಕ್ಕೂ ಕೂಡ ನೋಟಿಸ್ ಜಾರಿಯಾಗಿದೆ. ಜಾತಿ ಗಣತಿ ವಿರೋಧಿಸಿ ಹೈಕೋರ್ಟ್ಗೆ ಸಾಲು ಸಾಲು ಅರ್ಜಿಗಳು ಸಲ್ಲಿಕೆಯಾಗಿದೆ. ಅದರಲ್ಲಿ ಒಕ್ಕಲಿಗರ ಸಂಘ, ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ, Veerashaiva Lingayat Mahasabha ಸದಸ್ಯರಿಂದ ರಿಟ್ ಅರ್ಜಿ, ಹೀಗೆ ಹಲವು ವ್ಯಕ್ತಿಗಳಿಂದಲೂ ಕೂಡ ಪ್ರತ್ಯೇಕವಾದಂಥ ರಿಟ್ ಅರ್ಜಿಯನ್ನು ಸಲ್ಲಿಕೆ ಮಾಡಲಾಗಿದೆ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಕ್ರೈಮ್ ಬ್ಯೂರೋ ಹೆಡ್ ಮಂಜುನಾಥ್. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಮಂಜುನಾಥ್, ಈಗ ಹಲವು ವ್ಯಕ್ತಿಗಳಿಂದ ಪ್ರತ್ಯೇಕವಾದಂಥ ರಿಟ್ ಅರ್ಜಿಗಳನ್ನ, ಅಂದ್ರೆ ಈ ಜಾತಿ ಗಣತಿ ವಿಚಾರ ಬಹಳ ಸೌಂಡ್ ಮಾಡ್ತಾ ಇದೆ, ಏನಿದೆ ಹೆಚ್ಚಿನ ಡೀಟೇಲ್ಸ್?
ಪ್ರಭು, 2 ದಿನಗಳ ಹಿಂದೆ ಅಷ್ಟೇ ಏನು ರಾಜ್ಯ ಸರ್ಕಾರ ಜಾತಿವಾರು ಸಾಮಾಜಿಕ, ಶೈಕ್ಷಣಿಕ ಮತ್ತೆ ಆರ್ಥಿಕವಾಗಿ ಏನು ಒಂದು ಜಾತಿವಾರು ಸಮೀಕ್ಷೆಯನ್ನ ಕೈಗೊಂಡಿದೆ. ಅದಕ್ಕೆ ಸಂಬಂಧಪಟ್ಟಂತೆ ವಕೀಲ ಸಂಘದ ಮಾಜಿ ಅಧ್ಯಕ್ಷರಾದ ಬೆಂಗಳೂರು ವಕೀಲ ಸಂಘದ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಎನ್ ಸುಬ್ಬಾರೆಡ್ಡಿ ಅವರು ಸೇರಿದಂತೆ 4 ಜನ ಮೊನ್ನೆ ಹೈಕೋರ್ಟ್ ನಲ್ಲಿ ಅರ್ಜಿಗಳನ್ನ ಸಲ್ಲಿಸಿದ್ರು. ಇಲ್ಲಿ ಸರ್ಕಾರ 1500ಕ್ಕೂ ಹೆಚ್ಚು ಜಾತಿಗಳಿದ್ದಾವೆ, ಅದಕ್ಕಾಗಿ ಜಾತಿಗಳನ್ನ ಮತ್ತೆ ಉಪಜಾತಿಗಳನ್ನ ಕ್ರಿಯೇಟ್ ಮಾಡುವ ಮುಖಾಂತರ ಒಂದು ಈ ಇರ್ತಕ್ಕಂಥ ಜಾತಿ ಸಂಖ್ಯೆಯನ್ನು ಹೆಚ್ಚಳ ಮಾಡೋದಕ್ಕೆ ಹೊರಟಿದೆ. ಜೊತೆಗೆ ಇಲ್ಲಿ ಏನು ಹಿಂದುಳಿದ ವರ್ಗಗಳ ಆಯೋಗ ಏನಿದೆ, ಆ ಆಯೋಗದಿಂದ ಜಾತಿವಾರು ಗಣತಿ ಸಮೀಕ್ಷೆ ಮಾಡೋದಕ್ಕೆ ಕಾನೂನಿನಲ್ಲಿ ಅವಕಾಶ ಇಲ್ಲ ಅಂತಕ್ಕಂಥ ಒಂದು ವಾದವನ್ನ ತಮ್ಮ ಅರ್ಜಿ ಮುಖಾಂತರ ಅವ್ರು ಸಲ್ಲಿಸಿದ್ರು. ಆ ಅರ್ಜಿಗಳಿಗೆ ಸಂಬಂಧಪಟ್ಟಂತೆ ವಿಚಾರಣೆಯನ್ನ ತುರ್ತು ವಿಚಾರಣೆ ನಡೆಸಬೇಕು ಅಂತಕ್ಕಂಥ ಒಂದು ಪಟ್ಟು ಹಿಡಿದಿದ್ರು. ಇವತ್ತು ಕೆಲವೊಂದು ಅರ್ಜಿಗಳನ್ನ ಹೈಕೋರ್ಟ್ ನ್ಯಾಯಮೂರ್ತಿಗಳು ವಿಚಾರಣೆಯನ್ನ ನಡೆಸಿದ್ರು. ಅದರ ಜೊತೆಯಲ್ಲೇ ಈಗ ಮತ್ತೆ ಸಾಲು ಸಾಲು ರಿಟ್ ಅರ್ಜಿಗಳು ಹೈಕೋರ್ಟ್ ನ ಕದ ತರ್ತಾ ಇದಾವೆ. ಹೈಕೋರ್ಟ್ ನ ನ್ಯಾಯಪೀಠಗಳ ಮುಂದೆ ಸಾಲು ಸಾಲು ರಿಟ್ ಅರ್ಜಿಗಳು ಸಲ್ಲಿಕೆ ಮಾಡಲಾಗ್ತದೆ. ಇವತ್ತು ಆ ರಾಜ್ಯ ಒಕ್ಕಲಿಗರ ಸಂಘ, ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ, Veerashaiva Lingayat ಮಹಾಸಭಾದ ಸದಸ್ಯರು ಸಹ ರಿಟ್ ಅರ್ಜಿಗಳನ್ನ ಸಲ್ಲಿಸಿದ್ದಾರೆ. ಇಲ್ಲಿ ಏನು ಕಳೆದ 2 ದಿನದ ಹಿಂದೆ ಕಾನೂನು ಸಲಹೆಗಾರರು, ಹಿರಿಯ ವಕೀಲರು ಸಲ್ಲಿಕೆ ಮಾಡಿದ್ರು. ಇಲ್ಲಿ ಸರ್ಕಾರ ರಾಜ್ಯದಲ್ಲಿ ಜಾತಿ ಜಾತಿಗಳ ನಡುವೆ ಒಂದು ಸಮಸ್ಯೆಗಳನ್ನ ತಂದಿರುವ ದೃಷ್ಟಿಯಲ್ಲಿ ಜಾತಿ ಗಣತಿಯನ್ನ ಮಾಡ್ತಾ ಇದೆ ಅಂತಕ್ಕಂಥ ಒಂದು ಇದು ಮಾಡುದು. ಜೊತೆಗೆ ಇಲ್ಲಿ ಅದಕ್ಕೆ ಹಕ್ಕೇ ಇಲ್ಲ, ಜಾತಿವಾರು ಸಮೀಕ್ಷೆಯನ್ನ ನಡೆಸೋದಕ್ಕೆ ಹಿಂದುಳಿದ ವರ್ಗಗಳ ಆಯೋಗಕ್ಕೆ ಆ ಸಂವಿಧಾನದಲ್ಲಿ ಯಾವುದೇ ರೀತಿಯಿಂದ ಅವಕಾಶ ಇಲ್ಲ ಅಂತಕ್ಕಂಥ ವಾದವನ್ನು ಸಹ ಮಂಡಿಸಿದ್ದಾರೆ. ಇವತ್ತು ನಡೆದಂತ ಈ ವಿಚಾರಣೆಯಲ್ಲಿ ಏನು PIL ಸಲ್ಲಿಕೆ ಆಗಿದೆ, ಅದು ಸಂಬಂಧಪಟ್ಟಾಗಿ ಕೋರ್ಟ್ ರಾಜ್ಯ ಸರ್ಕಾರ ಮತ್ತೆ ಕೇಂದ್ರ ಸರ್ಕಾರಕ್ಕೆ ನೋಟಿಸ್ ಅನ್ನ ಜಾರಿ ಮಾಡಲಾಗಿದೆ. ಅದ್ರ ಜೊತೆಗೆ ಮುಂದಿನ ವಾದ ಮಂಡನೆಗೆ ಕಾಲಾವಕಾಶ ಕೋರಿದಂತ ಹಿಂದುಳಿದ ಆಯೋಗದ ವರ್ಗದ ಪರ ವಕೀಲರು ಏನು ಪ್ರೊಫೆಸರ್ ರವಿ ವರ್ಮ ಕುಮಾರ್ ವಾದ ಮಾಡೋದಕ್ಕೆ ಕಾಲಾವಕಾಶವನ್ನು ಕೇಳಿದಂತ ಹಿನ್ನೆಲೆಯಲ್ಲಿ ಮುಂದಿನ ವಿಚಾರಣೆಯನ್ನ ಬುಧವಾರಕ್ಕೆ ಮುಂದೂಡಲಾಗಿದೆ. ಇನ್ನು ಇವತ್ತು ನಡೆದಂತ ಸಂದರ್ಭದಲ್ಲಿ ಏನು ಸರ್ಕಾರದ ಪರ AAG ಪ್ರತಿಮವನ್ನ ಮನವಿಯನ್ನ ಸಹ ಮಾಡ್ಕೊಂಡಿದ್ರು. ವಾದ ಮಾಡೋದಕ್ಕೆ ಕಾಲಾವಕಾಶ ಬೇಕು ಅನ್ನೋ ಕಾರಣದಿಂದಾಗಿ ಏನು ಎರಡೂ ಕಡೆಯ ವಕೀಲರು, ಅಂದ್ರೆ ಹಿಂದುಳಿದ ಆಯೋಗದ ಪರ ವಕೀಲರು ಮತ್ತೆ ಸರ್ಕಾರದ ಪರ ವಕೀಲರು, ಜೊತೆಗೆ ಅರ್ಜಿದಾರರ ಪರ ವಕೀಲರು ಸಹ ಮನವಿ ಮಾಡದಂತ ಹಿನ್ನೆಲೆಯಲ್ಲಿ ಏನು ವಿಚಾರಣೆಯನ್ನ ಸೆಪ್ಟೆಂಬರ್ 22ಕ್ಕೆ ಮುಂದೂಡಿ ಆದೇಶವನ್ನ ಮಾಡಲಾಗಿದೆ. Prabhu.
Okay, thank you Manjunath.